Hello everyone, welcome to RK STUDYINFO YouTube channel. So finally KSET 2025ರ ಎಕ್ಸಾಮ್ಗೆ, ಅದರ ಜೊತೆಗೆ NTA UGC NET ಪರೀಕ್ಷೆಗೆ ಯಾರೆಲ್ಲ ಅಧ್ಯಯನ ಮಾಡ್ತಾ ಇದ್ದೀರಾ ಅಂತಹ ಎಲ್ಲ ಅಭ್ಯರ್ಥಿಗಳಿಗೆ ಯೂಸ್ಫುಲ್ ಆಗಲಿ ಅನ್ನುವಂತಹ ಉದ್ದೇಶದಿಂದ ಏನು MCQ ಸೀರೀಸ್ನ ನಾವು ಆರಂಭ ಮಾಡಿದ್ವಿ. ಸೊ ಆ ಒಂದು MCQ ಸೀರೀಸ್ನ ನಾಲ್ಕನೇ ಭಾಗದ ವಿಡಿಯೋ ಇದಾಗಿರುತ್ತೆ. ಸೊ ಈ ವಿಡಿಯೋ ನೋಡಿ ಆದ್ಮೇಲೆ ಬಹಳಷ್ಟು ಅಂಶಗಳು ನಿಮಗೆ ಕಲಿಯೋಕೆ ಸಿಗುತ್ತೆ for the exam point of view ಅಂತ ಹೇಳ್ತಾ let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಎನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು NTA, UGC NET ಹಾಗೂ ಕರ್ನಾಟಕ ಸೆಟ್ 2025ರ ಪ್ರತಿಯೊಂದು ಉಪಯುಕ್ತ ವಿಡಿಯೋಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿರುವ ಹಾಗೆ ಏನು ಪೇಪರ್ 1 ಹಾಗೂ ಪೇಪರ್ 2 ಅಂತ ಹೇಳಿ ಎರಡು ಪೇಪರ್ಗಳೇನಿರ್ತವೆ, ಕೆಸೆಟ್ ಆಗಿರ್ಬೋದು UGC NET ಪರೀಕ್ಷೆಗೆ. ಸೊ ಪೇಪರ್ 1 ನಲ್ಲಿ ಇರುವಂತಹ 10 ಘಟಕಗಳ ಪೈಕಿ ಸೊ ಈ ಒಂದು ಘಟಕ ಸಂಖ್ಯೆ 4 Communication ಎನ್ನುವಂತಹ ಘಟಕ ಏನಿದೆ ಸಂವಹನ, ಸೊ ಇದರ ಮೇಲೆ MCQ ಗಳನ್ನು ನಾವು ಡಿಸ್ಕಷನ್ ಮಾಡಿಸ್ತಾ ಇದ್ವಿ ನಿಮಗೆ. ಸೊ ಇವತ್ತಿನ ಕ್ಲಾಸಲ್ಲಿ ಅದರ ನಾಲ್ಕನೇ ಭಾಗದ ಅಥವಾ ಕಂಟಿನ್ಯೂಯೇಷನ್ ಪಾರ್ಟ್ ಇದಾಗಿರುತ್ತೆ. Let's begin. So ನೋಡ್ತಾ ಇರ್ಬೋದು, ಮೊಟ್ಟ ಮೊದಲ ಪ್ರಶ್ನೆ ನಿಮ್ಮ ಸ್ಕ್ರೀನ್ ಮೇಲೆ. Which communication theory views the process as a perfect transfer of a message from sender to receiver? ಯಾವ ಸಂವಹನದ ಸಿದ್ಧಾಂತವು ಪ್ರಕ್ರಿಯೆಯನ್ನ ಕಳುಹಿಸುವವರಿಂದ ಸ್ವೀಕರಿಸುವವರಿಗೆ ಸಂದೇಶದ ಪರಿಪೂರ್ಣ ವರ್ಗಾವಣೆ ಅಂತ ಹೇಳಿ ನೋಡುತ್ತದೆ ಅಂತ ಇದೆ. ಅರ್ಥ ಮಾಡ್ಕೊಳ್ಳಿ ಆಸ್ಪಿರೆಂಟ್ಸ್, ಇಲ್ಲಿ ಸಂವಹನದ ಸಿದ್ಧಾಂತದ ಬಗ್ಗೆ ಮಾತನಾಡ್ತಾ ಇದ್ದೇವೆ. ಹಾಗಾದ್ರೆ ಸಂವಹನದ ಸಿದ್ಧಾಂತಗಳು ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ನಿಂದ ಎಷ್ಟು ಬರ್ತವೆ ಸರ್? ಹಾಗಾದ್ರೆ 5 ರೀತಿಯ ಸಂವಹನದ ಸಿದ್ಧಾಂತಗಳು ಬರ್ತವೆ, ಬರ್ಕೊಳ್ಳಿ. ಸಂವಹನದ ಸಿದ್ಧಾಂತಗಳು ಬೇರೆ ಬೇರೆ ದೃಷ್ಟಿಕೋನದಿಂದ ನಾವು ನೋಡೋದಾದ್ರೆ 5 ರೀತಿಯ ದೃಷ್ಟಿಕೋನಗಳ ಸಿದ್ಧಾಂತ, ಸಂವಹನದ ಸಿದ್ಧಾಂತಗಳು ಬರ್ತವೆ. In English we can say there are 5 types of theory of communication depending on the different views. So which are the views, sir? ಹಾಗಾದ್ರೆ ಸೈಕಾಲಜಿಕಲ್ ವ್ಯೂ ಅಥವಾ ಮಾನಸಿಕ ದೃಷ್ಟಿಕೋನ ಸಿದ್ಧಾಂತ ಅಂತೇಳಿ ಕನ್ನಡದಲ್ಲಿ ಕರಿಬಹುದು. ಹಾಗೆ ಮೆಕ್ಯಾನಿಸ್ಟಿಕ್ ಅಥವಾ ಯಾಂತ್ರಿಕ ದೃಷ್ಟಿಕೋನ ಸಿದ್ಧಾಂತ, ಜೊತೆಗೆ ಕ್ರಿಟಿಕಲ್ ಅಥವಾ ವಿಮರ್ಶಾತ್ಮಕ ದೃಷ್ಟಿಕೋನ ಸಿದ್ಧಾಂತ, ಸೋಷಿಯಲ್ ಕನ್ಸ್ಟ್ರಕ್ಷನಿಸ್ಟ್ ಸಾಮಾಜಿಕ ನಿರ್ಮಾಣಕಾರ ಸಿದ್ಧಾಂತ, ಜೊತೆಗೆ ಇನ್ನೊಂದು ಬರುತ್ತೆ ಇದರಲ್ಲಿ ಈ ಒಂದು ಸಿಸ್ಟಮ್ಯಾಟಿಕ್ ಅಂತ ಹೇಳಿ ಇಂಗ್ಲಿಷ್ ಅಲ್ಲಿ ಬರುತ್ತೆ. ಸಿಸ್ಟಮ್ಯಾಟಿಕ್ ಕನ್ನಡದಲ್ಲಿ ಹೇಳೋದಾದ್ರೆ ವ್ಯವಸ್ಥಿತ ಅಂತ ನಾವು ಕರಿಬಹುದು. ವ್ಯವಸ್ಥಿತ, ಓಕೆ, ವ್ಯವಸ್ಥಿತ ದೃಷ್ಟಿಕೋನದ ಸಿದ್ಧಾಂತ ಅಂತ ಹೇಳಿ ಕರಿಬಹುದು ಆಸ್ಪಿರೆಂಟ್ಸ್. ಸೊ 5 ರೀತಿಯ ದೃಷ್ಟಿಕೋನಗಳು ಬರ್ತವೆ. ಈ 5 ರೀತಿಯ ದೃಷ್ಟಿಕೋನದಲ್ಲಿ ಮೊಟ್ಟ ಮೊದಲ ದೃಷ್ಟಿಕೋನದ ಮೇಲೆ ನಿಮಗೆ ಎಕ್ಸಾಮ್ ಅಲ್ಲಿ ಪ್ರಶ್ನೆ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ಯಾವ ಸಂವಹನ ಸಿದ್ಧಾಂತವು ಪ್ರಕ್ರಿಯೆಯನ್ನ ಸ್ವೀಕರಿಸುವವರಿಂದ ಅಥವಾ ಕಳುಹಿಸುವವರಿಂದ ಸ್ವೀಕರಿಸುವವರಿಗೆ ಸಂದೇಶದ 100% transfer, perfect transfer of a message ಅಂತೇಳಿ ಹೇಳುತ್ತೆ.
ನೋಡಿ, ಇನ್ನೂ ಈಸಿಯಾಗಿ ನಿಮ್ಗೆ ಹೇಳೋದಾದ್ರೆ, ಇಲ್ಲಿ ಒಬ್ಬ ವ್ಯಕ್ತಿ ಇದ್ದಾರೆ, ಇನ್ನೊಬ್ಬ ವ್ಯಕ್ತಿ ಇದ್ದಾರೆ, ಸರಿನಾ? ಸೊ ಎ ಎನ್ನುವಂಥ ವ್ಯಕ್ತಿ ಬಿ ಎನ್ನುವಂಥ ವ್ಯಕ್ತಿಗೆ ಮೆಸೇಜ್ ಕಳಿಸ್ತಾ ಇದ್ದಾರೆ. ಓಕೆ, ಇಮೇಲ್ ಆಗಿರ್ಬೋದು ಅಥವಾ ವಾಟ್ಸಪ್ ಆಗಿರ್ಬೋದು, ಏನಾದರೂ ಒಂದು ಮಾತನಾಡೋದಾಗಿರ್ಬೋದು. ಸೊ ಇಲ್ಲಿ ಯಾವುದೇ ರೀತಿ ಅಡೆತಡೆಗಳಿಲ್ಲದೇನೆ 100% ಈ ಬಿ ವ್ಯಕ್ತಿಗೆ ಟ್ರಾನ್ಸ್ಫರ್ ಆಗುತ್ತೆ ಎಂದು ಹೇಳುವಂತಹ ಥಿಯರಿ ಯಾವುದು ಹಾಗಾದ್ರೆ? ನೋಡಿ, ಅದನ್ನ ಯಾಂತ್ರಿಕ ಅಥವಾ ಮೆಕ್ಯಾನಿಸ್ಟಿಕ್ ವ್ಯೂ ಅಂತ ಹೇಳಿ ಕರಿತೇವೆ. The option is B, ಯಾಂತ್ರಿಕ ಅಥವಾ ಮೆಕ್ಯಾನಿಸ್ಟಿಕ್ ವ್ಯೂ. ಸೊ ಹಾಗಾದ್ರೆ ನೋಡ್ತಾ ಇರ್ಬೋದು mechanistic view. So first of all ಅರ್ಥ ಮಾಡ್ಕೊಳ್ಳಿ, there are different views of communication theory. Communication ಅಥವಾ ಸಂವಹನದ ಸಿದ್ಧಾಂತಗಳು ಬೇರೆ ಬೇರೆ ರೀತಿ ಇದಾವೆ. ಬಹಳ ಮುಖ್ಯವಾಗಿ 5 ದೃಷ್ಟಿಕೋನದ ಮೇಲೆ ನಾವು ಅಧ್ಯಯನ ಮಾಡ್ತೇವೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದ. ಸೊ ಗೊತ್ತಾಗಿದೆ ನಿಮಗೆ ಯಾಂತ್ರಿಕ ದೃಷ್ಟಿಕೋನ ಅಂತಂದ್ರೇನು? ಯಾವಾಗ ಒಬ್ಬ ಕಳುಹಿಸುವವ ಇನ್ನೊಬ್ಬರಿಗೆ ಮೆಸೇಜ್ ಅನ್ನು ಕಳಿಸ್ತಾರೆ, 100% ಏನಾಗುತ್ತೆ ಅಲ್ಲಿ ಮೆಸೇಜ್ ಟ್ರಾನ್ಸ್ಫರ್ ಆಗುತ್ತೆ. ಯಾವುದೇ ರೀತಿಯಾಗಿರುವಂತ ಫ್ಲಾಗಳು, ಫ್ಲಾ ಅಂತಂದ್ರೆ ಏನು ಸರ್? ಅಡೆತಡೆಗಳು ಉಂಟಾಗೋದಿಲ್ಲ ಎಂದು ಹೇಳುವಂತಹ ಸಿದ್ಧಾಂತ ಯಾವುದು? ಈ ಒಂದು ಮೆಕ್ಯಾನಿಸ್ಟಿಕ್ ವ್ಯೂ, ಯಾಂತ್ರಿಕ ದೃಷ್ಟಿಕೋನ. Communication is seen as a perfect transfer of a message. 100% transfer ಆಗುತ್ತೆ ಅಲ್ಲಿ. ಸೊ ಇದನ್ನ ಯಾವ ರೀತಿ ಹೋಲಿಸ್ಬೋದು ಅಂದ್ರೆ, machine delivering a message exactly as it was sent. Example, ನೀವು ಇಮೇಲ್ ಮಾಡಿರ್ತಿರ್ತಾನೆ, ಆಯ್ತಾ? ಒಂದಿಲ್ಲ ಒಂದು ಟೈಮಲ್ಲಿ ನೀವು ಇಮೇಲ್ನ ಕಳಿಸ್ಬೇಕಾಗತ್ತೆ. ಇಮೇಲ್ನ ಮಾಡಿರ್ತೀರ, ಆ ಇಮೇಲ್ ನೋಡಿ ಅಥವಾ ವಾಟ್ಸಪ್ ನೋಡಿ, ನೀವೇನ್ ಮಾಡ್ತೀರ, ಕಳಿಸಿದಾಗ ಅದು 100% ಆ ವ್ಯಕ್ತಿಗೆ ಟ್ರಾನ್ಸ್ಫರ್ ಆಗುತ್ತಲ್ವಾ, ಅಥವಾ ಆ ಕಾಂಟ್ಯಾಕ್ಟಿಗೆ ಟ್ರಾನ್ಸ್ಫರ್ ಆಗುತ್ತಲ್ವಾ, ಅದನ್ನೇ ಏನಂತ ಕರಿತೀವಿ ನಾವು? ಮೆಕ್ಯಾನಿಸ್ಟಿಕ್ ವ್ಯೂ. ಈ ಒಂದು ದೃಷ್ಟಿಕೋನ ಏನ್ ಹೇಳುತ್ತೆ, ಯಾವಾಗ ನೀವು ಮೆಸೇಜ್ ಅನ್ನ ಅಥವಾ ಕಮ್ಯುನಿಕೇಶನ್ ಮಾಡ್ತೀರಾ ಅಥವಾ ಕಮ್ಯುನಿಕೇಶನ್ ನೋಡ್ತೀರಾ, ಅದರಲ್ಲಿ ಇರುವಂತಹ ಕಮ್ಯುನಿಕೇಶನ್ ಯಾವ ತರ ಆಗಿರುತ್ತೆ, perfect transfer of a message, ಯಾವುದೇ ರೀತಿ ಅಡೆತಡೆಗಳು ಅಲ್ಲಿ ಇರೋದಿಲ್ಲ ಎಂದು ಹೇಳುವಂತಹ ಒಂದು ಈ ಸಿದ್ಧಾಂತ ಯಾವುದು? ಯಾಂತ್ರಿಕ ದೃಷ್ಟಿಕೋನ. ಓಕೆ, ನೋಡಿ, ಯಾಂತ್ರಿಕ ದೃಷ್ಟಿಕೋನದ ಬಗ್ಗೆ ಇನ್ನೊಂದು ಚೂರು ನಿಮಗೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ನಿಂದ ಹೇಳೋದಾದ್ರೆ, ಈ ಶಾನನ್ ಅಂಡ್ ವೀವರ್ ಅಂತ ಬರ್ತಾರೆ. ಶಾನನ್ ಅಂಡ್ ವೀವರ್ ಬರ್ಕೊಳ್ಳಿ, ಎಕ್ಸಾಮ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್. ನೋಡಿ, ಇವರು ಶಾನನ್ ಮತ್ತು ವೀವರ್ ಅಂತ ಬರ್ತಾರೆ. ಶಾನನ್ ಮತ್ತೆ ವೀವರ್ ಏನ್ ಮಾಡ್ತಾರೆ, ಈ ಒಂದು ಮೆಸೇಜ್ ಅನ್ನ ಸಂವಹನದ ಬಗ್ಗೆ ಅವರು 1949 ಅಲ್ಲಿ ಏನ್ ಮಾಡ್ತಾರೆ, ಸಂವಹನದ ಮೇಲೆ ಈ ಒಂದು ಬೇರೆ ಬೇರೆ ಎಕ್ಸ್ಪೆರಿಮೆಂಟ್ಗಳನ್ನು ಮಾಡ್ತಾ ಇರ್ತಾರೆ. For the suitable channel. Okay, channel ಅಂತಂದ್ರೆ ಟಿವಿ ಚಾನಲ್ ಅಲ್ಲ ಇಲ್ಲಿ, ಚಾನಲ್ ಅಂತಂದ್ರೇನು ಮಾಧ್ಯಮ. ಮಾಧ್ಯಮ, ಯಾವ ಮಾಧ್ಯಮದ ಮೂಲಕ ಸಂವಹನ ಪರ್ಫೆಕ್ಟ್ ಆಗಿ ಆಗುತ್ತೆ ಅಂಥೇಳಿ ಅಧ್ಯಯನ ಮಾಡ್ತಾ ಇರ್ತಾರೆ. ಸೊ ಅವಾಗ ಅವ್ರೇನ್ ಮಾಡ್ತಾರೆ, ಬೇರೆ ಬೇರೆ ಸಿದ್ಧಾಂತವನ್ನ ಜನರ ಮುಂದೆ ಇಡ್ತಾರೆ ಕಮ್ಯುನಿಕೇಶನ್ ನಲ್ಲಿ. ಸೊ ಅದರಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿ ನಾಯ್ಸ್, ಏನು ನಾಯ್ಸ್, ಶಬ್ದ. ಓಕೆ, ಶಬ್ದದ ಬಗ್ಗೆ ಮೊಟ್ಟ ಮೊದಲು ಹೇಳಿದಂತಹ ವಿಜ್ಞಾನಿಗಳು ಯಾರು ಈ ಕಮ್ಯುನಿಕೇಶನ್ ಅಲ್ಲಿ? ಶಾನನ್ ಮತ್ತೆ ವೀವರ್. ಇಲ್ಲಿದೆ ನೋಡಿ, ಶಾನನ್ ಮತ್ತೆ ವೀವರ್, ಸರಿನಾ? ಎಸ್. ಸೊ ಅವರೇನು ಅಧ್ಯಯನ ಮಾಡ್ತಾ ಇರ್ತಾರೆ, ಸೂಟೇಬಲ್ ಮಾಧ್ಯಮವನ್ನ ಅಧ್ಯಯನ ಮಾಡ್ತಾ ಇರ್ತಾರೆ. ಕಳುಹಿಸುವವರಿಂದ ಸ್ವೀಕರಿಸುವವರಿಗೆ 100% ಮೆಸೇಜ್ ಟ್ರಾನ್ಸ್ಫರ್ ಆಗಬೇಕು, ಯಾವುದೇ ರೀತಿಯಿಂದ ಫ್ಲಾ ಆಗಬಾರ್ದು, ಅಲ್ಲಿ ಅಡೆತಡೆಗಳು ಆಗಬಾರ್ದು ಅಂಥೇಳಿ ಏನು ವರ್ಕ್ ಮಾಡ್ತಾ ಇರ್ತಾರೆ. ಅವಾಗ ಈ ನಾಯ್ಸ್ ಎನ್ನುವಂತಹ ಒಂದು ಪರಿಕಲ್ಪನೆಯನ್ನ ಜಗತ್ತಿಗೆ ನೀಡ್ತಾರೆ. ಸೊ ಕಮ್ಯುನಿಕೇಶನ್ ಅಲ್ಲಿ ಇವತ್ತು ಎಲಿಮೆಂಟ್ಸ್ ಅಂತ ಬರ್ತವೆ. ಎಲಿಮೆಂಟ್ಸ್ ಅಂತಂದ್ರೆ ಏನು? ಈ ಸಂವಹನದ ಭಾಗಗಳು ಅಂತ ನಾವು ಕರಿಬಹುದು ಕನ್ನಡದಲ್ಲಿ. ಸೊ ಅದರಲ್ಲಿ ನಾಯ್ಸ್ನು ಒಂದು ಏನಾಗುತ್ತೆ ಈಗ ಭಾಗ ಆಗುತ್ತೆ ನೋಡಿ. ಸರ್, ನೆಕ್ಸ್ಟ್ ಕ್ಲಾಸಲ್ಲಿ ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ. ನೆಕ್ಸ್ಟ್ ಕ್ವಶನ್ ನೋಡಿ, which theory emphasises shared meaning making between participants? ಸಂವಹನದಲ್ಲಿ ಭಾಗವಹಿಸುವವರ ನಡುವೆ ಹಂಚಿಕೆಯ ಅರ್ಥ ನಿರ್ಮಾಣಕ್ಕೆ ಯಾವ ಸಿದ್ಧಾಂತ ಒತ್ತು ನೀಡುತ್ತದೆ? ನೋಡಿ, ಕಮ್ಯುನಿಕೇಶನ್ ನೀವು ಮಾಡ್ತಾ ಇರ್ತೀರಾ, ಅಲ್ಲೇನಾಗುತ್ತೆ ಅಂತ ಹೇಳಿ ನೋಡೋದಾದ್ರೆ ಮೆಸೇಜ್ಗಳು ಅಥವಾ ಮೀನಿಂಗ್ಗಳು, ಓಕೆ, ಮೆಸೇಜ್ ಅಲ್ಲ ಮೀನಿಂಗ್ಗಳು ಏನಾಗುತ್ತೆ ಕ್ರಿಯೇಟ್ ಆಗುತ್ತೆ ಅಂತ ಹೇಳುವಂತಹ ಒಂದು ಸಿದ್ಧಾಂತ ಯಾವುದು ಅಂತ ಕೇಳಿದ್ದಾರೆ. ಈಸಿ ಕ್ವಶನ್ ನೋಡಿ, ಸಂವಹನ ಮಾಡ್ತಾ ಇರುವಾಗ ಈ ಒಂದು ಮೀನಿಂಗ್ಗಳು ಕ್ರಿಯೇಟ್ ಆಗುತ್ತೆ. ನೋಡ್ತಾ ಇರ್ಬೋದು, which theory tells that shared meaning making between participant. ಸಂವಹನದಲ್ಲಿ ಭಾಗವಹಿಸುವವರ ನಡುವೆನೇ ಒಂದು ಅರ್ಥ ನಿರ್ಮಾಣ ಆಗುತ್ತೆ ಎಂದು ಹೇಳುವಂತ ಸಿದ್ಧಾಂತ ಯಾವುದು? ನಾಲ್ಕು ಆಪ್ಷನ್ಸ್ ಇದಾವೆ, ಮೆಕ್ಯಾನಿಸ್ಟಿಕ್, ಕ್ರಿಟಿಕಲ್, ಸೋಷಿಯಲ್ ಕನ್ಸ್ಟ್ರಕ್ಷನಿಸ್ಟ್, ಹಾಗೆ ಸಿಸ್ಟಮೆಟಿಕ್. ಸೊ ಆರಾಮಾಗಿ ನೀವು ಗೆಸ್ ಮಾಡ್ತಾರ, ಸಾಮಾಜಿಕ ನಿರ್ಮಾಣಕಾರ. ಸರ್, ಇದ್ರಲ್ಲಿ ಏನಾಗುತ್ತೆ ಹಾಗಾದ್ರೆ ನೋಡಿ, ಇದ್ರಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋದಾದ್ರೆ ನೋಡಿ, ಮೂರನೇದು ಸೋಷಿಯಲ್ ಕನ್ಸ್ಟ್ರಕ್ಷನಿಸ್ಟ್ ಅಥವಾ ಸಿಂಬಾಲಿಕ್ ಇಂಟರಾಕ್ಷನಿಸ್ಟ್ ಅಂತ ಹೇಳಿ ಕರೀತಾರೆ ಇದನ್ನ. ಇಲ್ಲೇನಾಗುತ್ತೆ communication, okay, this approach is communication as a people sharing and creating meaning together. ಜನರು ಏನ್ ಮಾಡ್ತಾರೆ, ಒಟ್ಟಿಗೆ ಸೇರಿದಾಗ ಮೀನಿಂಗ್ ನ ಕ್ರಿಯೇಟ್ ಮಾಡ್ತಾರೆ, ಅರ್ಥವನ್ನ ಸೃಷ್ಟಿ ಮಾಡ್ತಾರೆ. ಅಂದ್ರೆ ಕಮ್ಯುನಿಕೇಶನ್ ಅಲ್ಲಿ ಬರೀ ಕಮ್ಯುನಿಕೇಶನ್ ಮಾಡೋದಲ್ಲ, ಲೈಕ್ ಮೆಕ್ಯಾನಿಸ್ಟಿಕ್ ಅಲ್ಲಿ ಏನಿತ್ತು, ರೋಬೋಟಿಕ್ ಟೈಪ್ ಇತ್ತು, ಆಯ್ತಾ? ನೀವು ಮೆಸೇಜ್ ಕಳಿಸಿದ ತಕ್ಷಣ ಟಕ್ ಅಂತೇಳಿ ಆ ಕಡೆ ಹೋಗ್ಬಿಡುತ್ತೆ, ಅಲ್ಲಿ ಯಾವುದೇ ರೀತಿ ಮೀನಿಂಗ್ ಕ್ರಿಯೇಟ್ ಆಗಲ್ಲ, ನೀವೇನ್ ಕಳಿಸ್ತಾರ ಅದು ಟ್ರಾನ್ಸ್ಫರ್ ಆಗ್ಬಿಡುತ್ತೆ ಅಂತ ಹೇಳುತ್ತೆ ಮೆಕ್ಯಾನಿಸ್ಟಿಕ್ ವ್ಯೂ. ಯಾವುದು? ಯಾಂತ್ರಿಕ. ನೋಡಿ, ಸಾಮಾಜಿಕ ಸಂದರ್ಭ ನಿರ್ಮಾಣಕಾರ ಅಂತ ಏನಿದೆ, ಸಾಮಾಜಿಕ ನಿರ್ಮಾಣಕಾರ ಅಥವಾ ಸೋಷಿಯಲ್ ಕನ್ಸ್ಟ್ರಕ್ಷನಿಸ್ಟ್ ವ್ಯೂ ಥಿಯರಿ ಅಂತ ಏನಿದೆ, ಅದೇನ್ ಹೇಳುತ್ತೆ, sharing and creating the meaning together in the communication. Communication ಅಲ್ಲಿ ಈ ಒಂದು ಮಾಹಿತಿಯ ಹಂಚಿಕೆ ಆಗುವಾಗ ಹೊಸ ಹೊಸ ಅರ್ಥಗಳು ಕ್ರಿಯೇಟ್ ಆಗುತ್ತೆ ಎಂದು ಹೇಳುವಂತಹ ಸಿದ್ಧಾಂತ ಯಾವುದು? ಈ ನಿಮ್ಮ ಸಾಮಾಜಿಕ ನಿರ್ಮಾಣಕಾರ ಸಿದ್ಧಾಂತವಾಗಿದೆ. Okay, focuses on how meaning is created together by people during the interaction. Okay students, next question ನೋಡಿ, 10ನೇ ಪ್ರಶ್ನೆ, ಮೂರನೇ ಪ್ರಶ್ನೆ, which theory sees communication as a cycle where new meanings are constantly created and interpreted? ಸರಿನಾ? ಯಾವ ಸಿದ್ಧಾಂತವು, ಸಂವಹನದ ಯಾವ ಸಿದ್ಧಾಂತವು ಹೊಸ ಅರ್ಥಗಳನ್ನು ನಿರಂತರವಾಗಿ, ಓಕೆ, ಯಾವುದೇ ಒಂದು ಬಿಡುವಿಲ್ಲದಂಗೆನೆ, ಲೈಕ್ ಸೈಕಲ್ ಅಂತ ನಾವೇನು ಹೇಳ್ತೀವಲ್ವಾ, ಇಲ್ಲಿದೆ ನೋಡಿ ಸೈಕಲ್. ಸೈಕಲ್ ಅಂದ್ರೆ ಏನು? ಈ ಚಕ್ರ ಅಂತ ನಾವೇನ್ ಹೇಳ್ತೀವಲ್ವಾ, ಚಕ್ರ ನೋಡಿದಿರ್ತಾನೆ, ಎಸ್, ಅದಕ್ಕೆ ಯಾವ್ದಾದ್ರು ಎಂಡ್ ಇರುತ್ತಾ? ಇಲ್ಲ, ಕಂಟಿನ್ಯೂ ಆಗಿ ಈ ತರ ಆಗ್ತಾ ಇರುತ್ತೆ. ಎಸ್, ಸೊ ಯಾವ ಒಂದು ಸಿದ್ಧಾಂತದಲ್ಲಿ, ಸಂವಹನದ ಸಿದ್ಧಾಂತದಲ್ಲಿ ಹೊಸ ಹೊಸ ಅರ್ಥಗಳನ್ನ ನಿರಂತರವಾಗಿ ಅಲ್ಲಿ ಆಗ್ತಾ ಇರುತ್ತೆ, ಜೊತೆಗೆ ಮರು ವ್ಯಾಖ್ಯಾನ. ಮರು ವ್ಯಾಖ್ಯಾನ ಅಂತಂದ್ರೆ ಏನು ಸರ್? ಇಂಗ್ಲಿಷಲ್ಲಿ ರೀಇಂಟರ್ಪ್ರಿಟೇಷನ್ ಅಲ್ಲಿ ಆಗ್ತಾ ಇರುತ್ತೆ ಕಂಟಿನ್ಯೂಸ್ ಆಗಿ ಎಂದು ಹೇಳುವಂತಹ ಒಂದು ಸಂವಹನದ ಸಿದ್ಧಾಂತ ಯಾವುದು ಅಂತೇಳಿ ಕೇಳ್ತಾ ಇದ್ದೇವೆ. ಸೊ ಇದಕ್ಕೆ ರೈಟ್ ಆಪ್ಷನ್ ನೋಡಿ, ನಾಲ್ಕು ಆಪ್ಷನ್ ಕೊಟ್ಟಿದ್ದೇವೆ: ಸಿಸ್ಟಮೆಟಿಕ್, ಸೈಕಾಲಜಿಕಲ್, ಮೆಕಾನಿಸ್ಟಿಕ್, ಕ್ರಿಟಿಕಲ್, ವ್ಯವಸ್ಥಿತ, ಮಾನಸಿಕ, ಯಾಂತ್ರಿಕ ಮತ್ತು ನಿರ್ಣಾಯಕ. ಸೊ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಸೊ ಇಲ್ಲಿ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಆಪ್ಷನ್ ಎ, ಸಿಸ್ಟಮೆಟಿಕ್ ಅಂತ ಏನಿದೆ ಅದು. ಓಕೆ, ಸೊ ನೋಡ್ತಾ ಇರ್ಬೋದು, ಸಿಸ್ಟಮೆಟಿಕ್ ವ್ಯೂ ಅಲ್ಲಿ ಏನಾಗುತ್ತೆ, ಕಮ್ಯುನಿಕೇಶನ್ ನ ಒಂದು ಡೈನಾಮಿಕ್ ಪ್ರೊಸೆಸ್ ಅಂತ ಹೇಳಿ ಹೇಳ್ತಾರೆ. ಡೈನಾಮಿಕ್ ಅಂತಂದ್ರೇನು? ಒಂದು ಕಂಟಿನ್ಯೂ ಚಲನೆ. ಓಕೆ, ಕಮ್ಯುನಿಕೇಶನ್ ಅನ್ನುವುದು ಕಂಟಿನ್ಯೂ ಚಲಿಸ್ತಾ ಇರುತ್ತೆ. ಆ ಒಂದು ಚಲಿಸುವ ಟೈಮಲ್ಲಿ ಪೀಪಲ್ ಏನ್ ಮಾಡ್ತಾರೆ, ಜನರು ಸಿಂಬಾಲ್ಸ್ ಗಳನ್ನ, ಸಂಕೇತಗಳನ್ನ ಬಳಸ್ತಾರೆ. ನೋಡಿ, ಸಂಕೇತ ಮತ್ತು ಚಿಹ್ನೆಯ ಬಗ್ಗೆ ಪಾರ್ಟ್ 3 ಅಲ್ಲಿ ತುಂಬಾ ಎಕ್ಸ್ಪ್ಲೇನ್ ಮಾಡಿದ್ದೇವೆ, ನೋಡ್ಕೊಳ್ಳಿ. ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೇವೆ, ವಿಡಿಯೋ ನಂಬರ್ ಪಾರ್ಟ್ 3 ನೋಡಿ. ಸಿಂಬಲ್ ಅಂದ್ರೇನು, ಸೈನ್ ಅಂದ್ರೇನು, ಸಂಕೇತ ಅಂದ್ರೇನು, ಚಿಹ್ನೆ ಅಂದ್ರೇನು ಅಂತ ಎಕ್ಸ್ಪ್ಲೇನ್ ಮಾಡಿದ್ದೇವೆ. ಸೊ ಇಲ್ಲಿ ಹೇಳ್ತಾ ಇದ್ದೇವೆ, ಸಿಸ್ಟಮೆಟಿಕ್ ವ್ಯೂ ಅನ್ನ ನೀವು ಅರ್ಥ ಮಾಡ್ಕೋಬೇಕಂತಂದ್ರೆ ಕಮ್ಯುನಿಕೇಶನ್ ಅಲ್ಲಿ communication is a dynamic process ಅಂತ ಹೇಳುತ್ತೆ ಈ ಒಂದು ಸಿದ್ಧಾಂತ. ಸಂವಹನವು ಚಲನ, ಯಾವಾಗ್ಲೂ ಚಲಿಸ್ತಾ ಇರುತ್ತೆ ಎನ್ನುವಂತಹ ಒಂದು ಮಾಹಿತಿಯನ್ನ ಇದು ಹೇಳುತ್ತೆ. ಯಾಕಂದ್ರೆ ಪೀಪಲ್ ಏನ್ ಮಾಡ್ತಾರೆ, ಜನರು ಸಂಕೇತಗಳನ್ನ ಬಳಸ್ಕೊಳ್ತಾರೆ ಇಂಟರಾಕ್ಷನ್ ಮಾಡೋದಕ್ಕೆ, ಟು ಅಂಡರ್ಸ್ಟ್ಯಾಂಡ್ ಈಚ್ ಅದರ್. ಹಾಗೇನೆ ನೋಡಿ, ಯಾವಾಗ ಅವರು ಸಂದೇಶವನ್ನ, ಮಾಹಿತಿಯನ್ನ ಹಂಚ್ಕೊಳ್ತಾ ಇರ್ತಾರೆ, messages are not fixed. Dynamic ಅಂತಂದ್ರೇನು, ಮೆಸೇಜ್ ಅಲ್ಲಿ ಫಿಕ್ಸ್ ಆಗಿರೋದಿಲ್ಲ, ಅವು ಏನಾಗ್ತಾ ಇರ್ತವೆ, ಸೃಷ್ಟಿ ಆಗ್ತಾ ಇರ್ತವೆ, ಚೇಂಜ್ ಆಗ್ತಾ ಇರ್ತವೆ. ರೀಇಂಟರ್ಪ್ರೇಟ್ ಅಂದ್ರೇನು, ಮರು ವ್ಯಾಖ್ಯಾನಿಸಲಾಗುತ್ತಾ ಇರುತ್ತೆ as they move through the different stages. ಒಂದು ಹಂತದಿಂದ, ಅದರ ಒಬ್ಬರ ಬಾಯಿಂದ ಇನ್ನೊಬ್ಬರ ಬಾಯಿಗೆ ಈ ರೀತಿ ಹೋಗ್ತಾ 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 ಏನಾಗುತ್ತೆ, ಮೆಸೇಜಸ್ಗಳು ಕ್ರಿಯೇಟ್ ಆಗುತ್ತೆ, ಹೊಸ ಮೆಸೇಜಸ್ಗಳು ಕ್ರಿಯೇಟ್ ಆಗುತ್ತೆ, ಮೀನಿಂಗ್ಗಳು ಸಹ ಚೇಂಜಸ್ ಆಗುತ್ತೆ, ಮರು ವ್ಯಾಖ್ಯಾನ ಆಗುತ್ತೆ. ಈ ರೀತಿ ಹೇಳುವಂತಹ ಒಂದು ಸಿದ್ಧಾಂತ ಯಾವುದು? ಸಿಸ್ಟಮೆಟಿಕ್ ವ್ಯೂ ಅಂತ ಹೇಳಿ ಕರಿತೇವೆ. ಓಕೆ ಓಕೆ ಆಸ್ಪಿರೆಂಟ್ಸ್, ಸೊ ನೋಡ್ತಾ ಇರ್ಬೋದು, ಯಾವ ಸಿದ್ಧಾಂತವು ಸಂವಹನದ ಹೊಸ ಅರ್ಥಗಳನ್ನು ನಿರಂತರವಾಗಿ, ಸೊ ವ್ಯವಸ್ಥಿತ ಸಿದ್ಧಾಂತ ಹೇಳಿ ಕರಿತೇವೆ. ಈ ಒಂದು ಸೆಷನ್ನ ಒಂದು ಕೊನೆಯ ಪ್ರಶ್ನೆ, the psychological view of communication focuses mainly on. ಸಂವಹನದ ಮಾನಸಿಕ ಒಂದು ದೃಷ್ಟಿಕೋನವು ಮುಖ್ಯವಾಗಿ ಯಾವುದರ ಮೇಲೆ ಕೇಂದ್ರೀಕರಿಸುತ್ತದೆ ಅಂತ ಇದೆ. ಸೊ ಇದಕ್ಕೆ ರೈಟ್ ಆಪ್ಷನ್ ಹೇಳೋದಾದ್ರೆ ನಾಲ್ಕು ಆಪ್ಷನ್ ಕೊಟ್ಟಿದ್ದೇವೆ, ಸಿ ಆಪ್ಷನ್ ಕರೆಕ್ಟ್ ಆಗುತ್ತೆ ನೋಡಿ, the emotional response of the receiver. ಯಾವಾಗ ನೀವು ಮೆಸೇಜ್ ಅನ್ನು ಕಳಿಸ್ತೀರಾ, ರಿಸೀವ್ ಮಾಡ್ಕೊಂಡಂತಹ ವ್ಯಕ್ತಿಯ ಒಂದು ಮಾನಸಿಕ ಏನು ಮನಸ್ಸೇನಿರುತ್ತೆ ಅದು ಚೇಂಜ್ ಆಗುತ್ತೆ ಎಂದು ಹೇಳುವಂತಹ ಒಂದು ದೃಷ್ಟಿಕೋನ ಯಾವುದು? ಈ ಒಂದು ಈ ಸೈಕಾಲಜಿಕಲ್ ವ್ಯೂ ಅಥವಾ ಈ ಒಂದು ಮಾನಸಿಕ ದೃಷ್ಟಿಕೋನದ ಸಿದ್ಧಾಂತ ಅಂತ ಹೇಳಿ ಕರಿತೇವೆ. ಇಲ್ಲಿದೆ ನೋಡಿ ಎರಡನೇದು, psychological view of communication focuses how a message affects the receiver emotionally. ಹೌದು, ಓಕೆ, ನಾವೀಗ ನಿಮ್ಗೆ ಪಾಠವನ್ನು ಹೇಳ್ತಾ ಇದ್ದೇವೆ, ಇದು ರಿಸೀವ್ ಮಾಡ್ಕೊಂಡ್ಮೇಲೆ ನಿಮ್ಮ ಒಂದು ಏನು ಬೌದ್ಧಿಕ ಸಾಮರ್ಥ್ಯ ಅಂತ ನಾವೇನು ಹೇಳ್ತೇವೆ, ಓಕೆ, ಮೆಂಟಲ್ ಎಬಿಲಿಟಿ ಅಂತ ನಾವೇನು ಹೇಳ್ತೇವೆ, ಅದು ಅಭಿವೃದ್ಧಿ ಆಗುತ್ತೆ ತಾನೆ. ಎಸ್, ಸೊ ಈ ರೀತಿ ಹೇಳುವಂತಹ ಒಂದು ಸಂವಹನದ ಸಿದ್ಧಾಂತ ಯಾವುದು? ಈ ಸೈಕಾಲಜಿಕಲ್ ವ್ಯೂ, ಮಾನಸಿಕ ಸಿದ್ಧಾಂತ. ಸೊ ಇದರಲ್ಲಿ ಏನಾಗುತ್ತೆ, ಈ ಮೆಂಟಲ್ ಆಗಿರ್ಬೋದು, ಮಾನಸಿಕ ಆಗಿರ್ಬೋದು, ಎಮೋಷನಲ್ ಭಾವನಾತ್ಮಕ reaction when someone receives the ಅಥವಾ ಇಂಟರ್ಪ್ರೇಟ್ಸ್ the messages. Okay, ಯಾವಾಗ ಸಂದೇಶವನ್ನ ಸ್ವೀಕರಿಸ್ತಾನೆ ಅಥವಾ ಅದನ್ನು ಅರ್ಥೈಸ್ಕೊಳ್ತಾನೆ, ಅವರ ಮಾನಸಿಕತೆಯಲ್ಲಿ ಹಾಗೆ ಈ ಭಾವನಾತ್ಮಕವಾಗಿ ಕೆಲವೊಂದು ರಿಯಾಕ್ಷನ್ಗಳು ಉಂಟಾಗುತ್ತೆ ಎಂದು ಹೇಳುವಂತಹ ಥಿಯರಿ ಯಾವುದು? ಈ ಸೈಕಾಲಜಿಕಲ್ ವ್ಯೂ. ನೋಡಿ, ಕಮ್ಯುನಿಕೇಶನ್ ಅಲ್ಲಿ 5 ರೀತಿಯ ಥಿಯರೀಸ್ಗಳು ಬರ್ತವೆ: ಯಾಂತ್ರಿಕ, ಮಾನಸಿಕ, ಸಾಮಾಜಿಕ ನಿರ್ಮಾಣಕಾರ, ವ್ಯವಸ್ಥಿತ ಮತ್ತು ಕ್ರಿಟಿಕಲ್. ಸೊ ಮೆಕ್ಯಾನಿಸ್ಟಿಕ್ ವ್ಯೂ ಏನಂತ ಹೇಳುತ್ತೆ ಅಂತ ಗೊತ್ತಾಯ್ತು ನಿಮಗೆ. ಯಾವಾಗ ಮೆಸೇಜ್ ಅನ್ನು ಕಳಿಸ್ತಾರ 100% ಯಾವುದೇ ಮಿಸ್ಟೇಕ್ಗಳಿಲ್ಲದೆ ಟ್ರಾನ್ಸ್ಫರ್ ಆಗೋದನ್ನ ಈ ಒಂದು ಮೆಕ್ಯಾನಿಸ್ಟಿಕ್ ಅಂತ ಹೇಳಿ ಕರಿತೇವೆ ಅಂತ ಹೇಳಿ ಗೊತ್ತಾಯ್ತು. ಸೈಕಾಲಜಿಕಲ್ ವ್ಯೂ ಅಂತಂದ್ರೆ ಏನು? ಈ ಯಾವಾಗ ನೀವು ಮೆಸೇಜ್ ಅನ್ನು ಕಳಿಸ್ತೀರ, ಯಾರು ರಿಸೀವ್ ಮಾಡ್ಕೊಳ್ತಾರೆ ಅವರ ಒಂದು ಮಾನಸಿಕತೆಯಲ್ಲಿ ಅಥವಾ ಭಾವನೆಗಳಲ್ಲಿ ಚೇಂಜಸ್ಗಳು ಆಗುತ್ತೆ ಅಂತ ಹೇಳಿ ಹೇಳುತ್ತೆ. ಹಾಗೆ ಸೋಷಿಯಲ್ ಕನ್ಸ್ಟ್ರಕ್ಷನಿಸ್ಟ್ ಏನಂತ ಹೇಳುತ್ತೆ, ಯಾವಾಗ ನೀವು ಕಮ್ಯುನಿಕೇಶನ್ ಮಾಡ್ತಾ ಇರ್ತೀರಾ, ಮೆಸೇಜಸ್ಗಳು ನಿರಂತರವಾಗಿ ಮೆಸೇಜಸ್ಗಳು ಕ್ರಿಯೇಟ್ ಆಗ್ತಾ ಇರ್ತವೆ, ಹಾಗೆ ಮೀನಿಂಗ್ ಕ್ರಿಯೇಟ್ ಆಗುತ್ತೆ ಯಾವಾಗ ಅವರು ಪರಸ್ಪರ, ಅರ್ಥ ಮಾಡ್ಕೊಳ್ಳಿ ನೋಡಿ, sharing and creating meaning together. Okay, ಈ ಒಂದು ಕಮ್ಯುನಿಕೇಶನ್ ನಲ್ಲಿ ಮಾಹಿತಿಗಳ ಹಂಚಿಕೆ ಆಗುತ್ತೆ ಅಥವಾ ಈ ಹೊಸ ಒಂದು ಅರ್ಥಗಳ ಒಂದು ಕ್ರಿಯೇಟ್ ಆಗುತ್ತೆ. ಯಾವಾಗ ಸಾಧ್ಯ ಆಗುತ್ತೆ? When they are together. Together ಅಂದ್ರೇನು? ಒಟ್ಟಿಗೆ ಇದ್ದಾಗ ಮಾತ್ರ ಎಂದು ಹೇಳುವಂತಹ ಒಂದು ಸಿದ್ಧಾಂತ ಯಾವುದು? Social constructionist theory. ಹಾಗೆ ನೋಡಿ, ಸಿಸ್ಟಮೆಟಿಕ್ ಏನ್ ಹೇಳುತ್ತೆ, ಸಂವಹನ ಎನ್ನುವುದು ಚಲನಶೀಲವಾಗಿದೆ. ಸೊ ಅದರಲ್ಲಿ ಇರುವಂತಹ ಜನರು ಸಂಕೇತಗಳನ್ನು ಬಳಸ್ಕೊಳ್ತಾರೆ. ಸೊ ಮೆಸೇಜಸ್ಗಳು ಫಿಕ್ಸ್ ಆಗಿರೋದಿಲ್ಲ, ಒಬ್ಬರ ಬಾಯಿಂದ ಇನ್ನೊಬ್ಬರ ಬಾಯಿಗೆ ಹೋಗ್ತಾ ಹೋಗ್ತಾ ಏನಾಗುತ್ತೆ, ಚೇಂಜ್ ಆಗುತ್ತೆ, ಮರು ವ್ಯಾಖ್ಯಾನಿಸಲಾಗುತ್ತೆ ಅಂತ ಹೇಳಿ ಸಿಸ್ಟಮೆಟಿಕ್ ವ್ಯೂ ಹೇಳುತ್ತೆ. ಹಾಗೆ ಕ್ರಿಟಿಕಲ್ ವ್ಯೂ ಏನಂತ ಹೇಳುತ್ತೆ ನೋಡಿ, ಕ್ರಿಟಿಕಲ್ ವ್ಯೂ ಆಫ್ ಕಮ್ಯುನಿಕೇಶನ್ ನಾವು ಹೇಳೋದಾದ್ರೆ, ಯಾವಾಗ ಕಮ್ಯುನಿಕೇಶನ್ ಅರ್ಥ ಮಾಡ್ಕೊಳ್ಳಿ, ಯಾವಾಗ ಕಮ್ಯುನಿಕೇಶನ್ ಒಂದು ಟೂಲ್ ಆಗಿ ನೀವು ನೋಡ್ತೀರಾ, ಸಾಧನವಾಗಿ ನೀವು ನೋಡ್ತೀರಾ, ಟು ಕಂಟ್ರೋಲ್ ಅಥವಾ ಟು ಅಪ್ಲೈ the power, ಆಯ್ತಾ? ಈ ಒಂದು ಅಧಿಕಾರವನ್ನು ಚಲಾಯಿಸೋದಕ್ಕೆ, ನಿಯಂತ್ರಣವನ್ನ ಮಾಡೋದಕ್ಕೆ ನೀವು ಕಮ್ಯುನಿಕೇಶನ್ ನೋಡ್ತಿರಲ್ವಾ, ಅವಾಗ ಏನಂತ ಕರಿತೇವೆ ನಾವು? ಕ್ರಿಟಿಕಲ್ ವ್ಯೂ ಅಂತ ಹೇಳಿ ಕರಿತೇವೆ. ಅಥವಾ ಈ ಒಂದು ವಿಮರ್ಶಾತ್ಮಕ ಅಂತ ಕನ್ನಡದಲ್ಲಿ ಹೇಳ್ತೇವೆ, ನಿರ್ಣಾಯಕ ಅಂತ ಹೇಳಿ. ಕ್ರಿಟಿಕಲ್ ಅಂತಂದ್ರೆ ನಿರ್ಣಾಯಕ ಅಥವಾ ವಿಮರ್ಶಾತ್ಮಕ, ಎರಡು ಮೀನಿಂಗ್ ಬರುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ಸೆಷನ್ ನ ಕಂಪ್ಲೀಟ್ ಮಾಡೋಕ್ಕಿಂತ ಮುಂಚೆ ಇವತ್ತೇನ್ ಟಾಪಿಕ್ ನ ನಿಮಗೋಸ್ಕರ ಡಿಸ್ಕಷನ್ ಮಾಡಿಸಿದ್ದೇವೆ, ಆ ಒಂದು ಟಾಪಿಕ್ ನ ಮೇಲೆ MCQ ನ ಕೇಳ್ತೇವೆ. ಸೊ that ಯಾರಿಗೆಲ್ಲ ಗೊತ್ತಿದೆ ಕಮೆಂಟ್ ಸೆಕ್ಷನ್ ಅಲ್ಲಿ ಆನ್ಸರ್ ಮಾಡಿ.
ಯಾರ್ದೆಲ್ಲ ಆನ್ಸರ್ ರೈಟ್ ಇರುತ್ತೆ ನಿಮಗೆ ಒಂದು ಹಾರ್ಟ್ ಆಪ್ಷನ್ ಕೊಡ್ತೇವೆ, ಸೊ that ಎಲ್ಲ ಅಭ್ಯರ್ಥಿಗಳಿಗೆ ವಿದ್ಯಾರ್ಥಿಗಳಿಗೆ ಗೊತ್ತಾಗ್ಲಿ ಯಾವುದು ರೈಟ್ ಆನ್ಸರ್ ಅಂತ ಹೇಳಿ. ಸೊ ನೋಡ್ತಾ ಇರ್ಬೋದು, which theory views communication as a means of exercising power and maintaining the control. ಸಂವಹನದ ಯಾವ ಸಿದ್ಧಾಂತವು, ನಿಮ್ಗೆ ಗೊತ್ತಾಗಿದೆ 5 ರೀತಿಯ ಸಿದ್ಧಾಂತಗಳು. ಸೊ ಯಾವ ರೀತಿಯ ಸಿದ್ಧಾಂತ ಸಂವಹನವನ್ನ ಅಧಿಕಾರವನ್ನು ಚಲಾಯಿಸುವ ಮತ್ತು ನಿಯಂತ್ರಣವನ್ನು ಕಾಯ್ದುಕೊಳ್ಳುವಂತಹ ಸಾಧನವಾಗಿ ನೋಡುತ್ತದೆ ಅಂತ ಇದೆ. 4 ಆಪ್ಷನ್ ಕೊಟ್ಟಿದ್ದೇವೆ: ಮಾನಸಿಕ, ಸಾಮಾಜಿಕ ನಿರ್ಮಾಣಕಾರ, ವಿಮರ್ಶಾತ್ಮಕ, ವ್ಯವಸ್ಥಿತ. Psychological or social constructionist view or critical view or systematic view. So ಯಾವುದು ಆನ್ಸರ್ ರೈಟ್ ಆಗುತ್ತೆ ಅಂತ ಹೇಳಿ ಕಾಮೆಂಟ್ ಸೆಕ್ಷನ್ ಅಲ್ಲಿ ಆನ್ಸರ್ ಮಾಡಿ. ಸೊ ಯಾರ್ದೆಲ್ಲ ರೈಟ್ ಇರುತ್ತೆ ನಿಮಗೆ ಒಂದು ಹಾರ್ಟ್ ಆಪ್ಷನ್ ಕೊಡ್ತೇವೆ, ಸೊ that ಎಲ್ಲ ಅಭ್ಯರ್ಥಿಗಳಿಗೆ ಗೊತ್ತಾಗ್ಲಿ ಯಾವುದು ರೈಟ್ ಆನ್ಸರ್ ಅಂತ ಹೇಳಿ. Thank you for listening. ಮುಂದಿನ ವಿಡಿಯೋದಲ್ಲಿ ಉಳಿದಂತಹ ಎಲ್ಲ ಪ್ರಶ್ನೆಗಳನ್ನು ನಿಮಗೋಸ್ಕರ ಡಿಸ್ಕಷನ್ ಮಾಡಿಸ್ತೇವೆ ಅಂತ ಹೇಳ್ತಾ, I wish you all the best. God bless you all.